ಬಂದಿರುವುದು ಮತ್ತೆ ಮನೇಲಿ ನುಗ್ಗಿರುವುದು ಕಾಣ್ತಾ ಇದೆ. ಲಭ್ಯವಿರುವ ಸಾಕ್ಷ್ಯಾಧಾರಗಳಿಂದ ಆ ರೀತಿ ಕಾಣ್ತಾ ಇದೆ. ಇದರ ಬಗ್ಗೆ ಹೆಚ್ಚಿನ ತನಿಖೆ ನಾವು ನಡೆಸ್ತೀವಿ. ಮತ್ತೆ ಇದೇ ರೀತಿ ಬೇರೆ ಕಡೆ ಎಲ್ಲೂ ಆಫೆನ್ಸ್ ಆಗಿವೆ, ಅದರ ಬಗ್ಗೆ ಸಹ ತನಿಖೆ ಈಗಾಗಲೇ ನಮ್ಮ ಟೀಮ್ಸ್ ನಾವು ಕಳಿಸಿದೀವಿ. ಈಗಾಗಲೇ ತನಿಖೆ ನಡೀತಾ ಇದೆ. ಮತ್ತೆ ಪ್ರಕರಣ ಭೇದಿಸಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನು ನಡೆಸಲಾಗ್ತದೆ.
ಏನು ಸರ್ ಚೆಡ್ಡಿ ಗ್ಯಾಂಗ್ ಏನು ಸರ್?
ಇದನ್ನು ಯಾವ ರೀತಿ ವ್ಯಕ್ತಿ ಕಾಣ್ತಾರೆ, ಆ ರೀತಿ ಅವ್ರು ಧರಿಸಿದ ಬಟ್ಟೆ ಯಾವ ರೀತಿ, ಅದನ್ನ ಯಾವ ರೀತಿ ಹೇಳ್ತಾರೆ. ನಾವು we have to confirm this. ಈ ನಾವು ಕನ್ಫರ್ಮ್ ಮಾಡ್ಬೇಕಾಗಿದೆ.
ಇದು ಹೆಂಗಿದೆ ಸರ್ ವೇಷಭೂಷಣ?
ವೇಷಭೂಷ ಅಂದ್ರೆ ನೀವು ಹೇಳಿದಾಗೆ ಚೆಡ್ಡಿ ಗ್ಯಾಂಗ್ ಅಂತ ಹೇಳ್ತಾರೆ. ಮತ್ತೆ ನಾವು ನೋಡಿ, ಈಗ ಏನ್ ನಾವು ಸಾಕ್ಷ್ಯಾಧಾರಗಳು ಕಾಣ್ತಾವೆ, ಅದರಲ್ಲಿ ಸ್ಪಷ್ಟವಾಗಿ ಏನು ಕಾಣಲ್ಲ, ಮುಖ ಏನು ಕಾಣೋದಿಲ್ಲ. ಆದ್ರೆ ಏನ್ ಮೂವ್ಮೆಂಟ್ ನೋಡಿದ್ರೆ ಆ ಬಟ್ಟೆ ಆ ರೀತಿ ಇದಾವೆ ಅಂತ ಕಾಣ್ತಾ ಇದೆ.
ಅಂದ್ರೆ ಬನಿಯನು ಚಡ್ಡಿ ಮಂಕಿ ಕ್ಯಾಪ್ ಅಷ್ಟೇ?
ಅದು ಕ್ಲಿಯರ್ ಆಗಿ ಹೇಳಲಿಕ್ಕೆ ಆಗಲ್ಲ, ಬಟ್ ಫುಲ್ ಪ್ಯಾಂಟ್ ಅದಕ್ಕೆ ಅವ್ರು ಚೆಡ್ಡಿ ಗ್ಯಾಂಗ್ ಅಂತ ಹೇಳ್ತಾರೆ, ಆ ರೀತಿ ಇರ್ಬೋದು.
ಯಾಕೆ ಆ ರೀತಿ ವೇಷ ಧರಿಸ್ತಿರ್ಬೋದು ಸರ್ ಅವರು? ಅಂದ್ರೆ ಸಿಗ್ನಲ್
ಆ ರೀತಿ ಲಾಜಿಕಲಿ ಕೈಗೆ ಸಿಗಬಾರ್ದು, ಅದೊಂದು ಲಾಜಿಕ್ ಇರ್ಬೋದು. ಬಟ್ ಅದೇ ರೀತಿ ಅವರು ಎಲ್ಲ ಈ ರೀತಿ ಬೇರೆ ಕಡೆ ಸಹ ಆಫೆನ್ಸ್ ಆಗಿರುವುದು ಇದಕ್ಕಿಂತ ಮುಂಚೆ ಆಗಿವೆ. ಸೊ ಯಾರು ಮಾಡಿರ್ಬಹುದು, ಅದಕ್ಕೆ ಸ್ವಲ್ಪ ಇನ್ನೂ ಹೆಚ್ಚಿನ ತನಿಖೆ ನಡೆಸಬೇಕು.
ಸರ್, ಇದ್ರ ಬಗ್ಗೆ ಅವೇರ್ನೆಸ್ ಯಾವ ರೀತಿ ಮೂಡಿಸ್ತಾ ಇದ್ದೀರಿ?
ನೋಡ್ರಿ, ಅವೇರ್ನೆಸ್ ಅಂದ್ರೆ ನೋಡಿ, ಯಾವ ಸಸ್ಪಿಷಿಯಸ್ ಮೂವ್ಮೆಂಟ್ ಕಂಡ್ರೆ ಫಸ್ಟ್ ಆಫ್ ಆಲ್ ನೀವು ಜನರು ನಮಗೆ 112, 112 ಇದೆ, ಅದಕ್ಕೆ ನೀವು ಫೋನ್ ಮಾಡಬಹುದು. ಅದು ಎಲ್ಲ ರೆಕಾರ್ಡ್ ಆಗುತ್ತೆ, ಪೊಲೀಸ್ ವ್ಯಾನ್ ಅಲ್ಲಿ ಬರುತ್ತೆ, ಅವರು ಸ್ಪಂದಿಸ್ತಾರೆ. ಮತ್ತೆ ನಮ್ಮ ಅಧಿಕಾರಿಗಳ ಫೋನ್ ನಂಬರ್ಗೆ ಸಹ ನಾವು ಸಹ ಫೋನ್ ಮಾಡಿದ್ರು ಸಹ ನಮ್ಮ ಸಿಬ್ಬಂದಿ ಅಧಿಕಾರಿ ಅದಕ್ಕೆ ಸ್ಪಂದಿಸ್ತಾರೆ. ಮತ್ತೆ ಸಂಬಂಧಪಟ್ಟ ಬೀಟ್ನವರಿಗೆ ನಮ್ಮ ಸಾರ್ವಜನಿಕರಿಗೆ ವಿನಂತಿ, ಸಂಬಂಧಪಟ್ಟ ಬೀಟ್ ಪಿಸಿಗೆ ಅವರು ಸಂಪರ್ಕದಲ್ಲಿ ಇದ್ರೆ ಇಂಥ ವಿಷಯವನ್ನು ಈ ಕೂಡಲೇ ಗಮನಕ್ಕೆ ತರಲಿಕ್ಕೆ ಸ್ವಲ್ಪ ಅನುಕೂಲ ಆಗುತ್ತೆ.
ಸರ್, ಈಗ ಗೋಳಗುಮ್ಮಟ ಏರಿಯಾದಲ್ಲೆಲ್ಲ ಮೈಕ್ ಹಾಕಿ ಅನೌನ್ಸ್ ಮಾಡ್ತಾ ಇದ್ದಾರೆ ಸರ್.
ಈಗಾಗಲೇ ನಾವು ರಾತ್ರಿ ಹೊತ್ತಿನಲ್ಲಿ ವಿಜಯಪುರ ಜಿಲ್ಲೆಯಾದ್ಯಂತ ಅಲ್ಲಿ ಅಲ್ಲಿ ಚೆಕ್ ಪೋಸ್ಟ್ ಎಲ್ಲ ಹಾಕಿದೀವಿ, ನಾಕಾಬಂದಿ ಮಾಡ್ತೀವಿ. ರಾತ್ರಿ ಹೊತ್ತಿಗೆ ನಾವು ಸಸ್ಪಿಷಿಯಸ್, ಯಾರು ಸಂಶಯಾಸ್ಪದವಾಗಿ ಯಾರು ತಿರುಗಾಡ್ತಾರೆ ಅವ್ರ ಅಂತವರಿಗೆ ಸಹ ಚೆಕ್ ಮಾಡ್ತಾ ಇದೀವಿ. ನಿನ್ನೆ ರಾತ್ರಿ ಘಟನೆ ಆದ ನಂತರ ಸಹ, ಇನ್ನು ಮುಂದೆ ಸಹ ನಾವು ಎಲ್ಲರಿಗೂ ಸ್ಟ್ರಿಕ್ಟ್ ಆಗಿ, ಕಟ್ಟುನಿಟ್ಟಾಗಿ ರಾತ್ರಿ ನೈಟ್ ರೌಂಡ್ ಮಾಡೋಕ್ಕೆ ಎಲ್ಲ ನಿರ್ದೇಶನ ನೀಡಲಾಗಿದೆ ಮತ್ತು ಅದನ್ನು ಚೆಕ್ ಸಹ ಮಾಡಲಾಗುತ್ತೆ.
ಈ ಮೈಕ್ ಅನೌನ್ಸ್ಮೆಂಟ್ ಹೆಂಗಿದೆ ಸರ್?
ಮೈಕ್ ಅನೌನ್ಸ್ಮೆಂಟ್ ನಾವು ಸೈರನ್ ಹಾಕುವುದು, ನೈಟ್ ರೌಂಡ್ಸ್ ಮಾಡುವಾಗ ಸೈರನ್ ಹಾಕುವುದು ನಾರ್ಮಲ್ ಆಗಿ ನಾವು ಮಾಡ್ತೀವಿ. ನಿನ್ನೆ ರಾತ್ರಿ ಸ್ವಲ್ಪ ಅನೌನ್ಸ್ಮೆಂಟ್ ಯಾವ ರೀತಿ ಅಂದ್ರೆ, ಏನೋ ಸಸ್ಪಿಷನ್ ಇದ್ರೆ ನಮಗೆ ತಿಳಿಸಿ, ಆ ರೀತಿ ಒಂದು ಲೋಕಲ್ ಪೊಲೀಸ್ ಸ್ಥಳೀಯ ಠಾಣೆಯಿಂದ ಒಂದು ಅನೌನ್ಸ್ಮೆಂಟ್ ಮಾಡಿ.
Yes sir.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.